ಡೈಲಿ ಹೆಬ್ಬಾಳ ಫ್ಲೈಓವರ್ ಮೇಲೆ ಲಕ್ಷಾಂತರ ವಾಹನಗಳು ಓಡಾಡ್ತಿರ್ತವೆ, ಹೋಯ್ತಾ ಇರ್ತವೆ, ಬರ್ತಾ ಇರ್ತವೆ. ನನ್ನ ಹೆಸರು ಯಮ್ನೂರು ಒಂದಲಿ. ನಾನು ಹೆಬ್ಬಾಳ ಸ್ಟೇಷನ್ police ಠಾಣೆಯಲ್ಲಿ ಕರ್ತವ್ಯ ನಿರ್ವಹಿಸ್ತೇನೆ. ಬೆಳಗ್ಗೆ ಪ್ರತಿದಿನ ಆರು ಗಂಟೆ ಸ್ಟೇಷನಿಗೆ ಬರ್ತೀವಿ. ಬಂದ್ಬಿಟ್ಟು ಎಸ್ ಎಸ್ ರವರಿಗೆ ರಿಪೋರ್ಟ್ ಮಾಡ್ಕೊತೀವಿ. ಮಾಡ್ಕೊಂಬಿಟ್ಟು ಎಸ್ ಎಸ್ ರವರು ರೋಲ್ ಕಾಲ್ ತೆಗೆದುಕೊಳ್ತಾರೆ. ರೋಲ್ ಕಾಲ್ ತೊಗೊಂಬಿಟ್ಟು ಇವತ್ತು ಯಾವ ಥರ ಡ್ಯೂಟಿ ಮಾಡಬೇಕು ಹೆಬ್ಬಾಳ ಫ್ಲೈಓವರ್ ಮೇಲೆ, ಯಾವ ಕಡೆ ಜಾಸ್ತಿ ವೆಹಿಕಲ್ ಬರ್ತವೆ ಅವೆಲ್ಲ ತಿಳಿಸ್ತಾರೆ. ಮತ್ತು ಇನ್ನೂ ಒಂದು ಏನಂದರೆ, ರೋಲ್ ಕಾಲಲ್ಲಿ ಮುಗಿಸ್ ಮುಗಿಸಿದ ತಕ್ಷಣವೇ ನಮಗೆ ವಾಕಿ ಟಾಕಿ ಮತ್ತು ಬಾಡಿ ವಾಮ್ ಕ್ಯಾಮ್ರಾ ಕೊಟ್ಬಿಟ್ಟು ಕಳಿಸ್ತಾರೆ ಸ್ಟೇಷನಿಂದನೇ.
Positioned at crucial intersections and highways, they ensure vehicles and pedestrians move smoothly and safely.
Sir ಹುಷಾರು. ಮತ್ತು ಮಧ್ಯಾಹ್ನ ಹನ್ನೆರಡು ಗಂಟೆ ಟೈಮಲ್ಲಿ ತುಂಬ ವಿಪರೀತ ಉರಿ ಬಿಸಿಲು ಇರ್ತದೆ. ಆ ಬಿಸಿಲಲ್ಲೂ ನಾವು ಡ್ಯೂಟಿ ಮಾಡ್ಬೋದು ಮಾಡ್ತಿರ್ತೀವಿ. ಹೆಬ್ಬಾಳ ಫ್ಲೈಓವರ್ ಮೇಲೆ ಎಂಟು ಗಂಟೆ ಎಂಟು ಅವರೆಲ್ಲ ಡ್ಯೂಟಿ ಇರ್ತದಲ್ಲ, ತುಂಬ ಹೆವಿ ಅನಿಸ್ತಿರ್ತದೆ, ಆದರೂ ಮಾಡ್ತಾ ಇರ್ತೀವಿ. ಆಂಬುಲೆನ್ಸ್ ಬಂತು, ಆಂಬುಲೆನ್ಸ್ ಬಂತು, ದಾರಿ ಬಿಡಿ ಆಂಬುಲೆನ್ಸ್, ದಾರಿ ಬಿಡಿ ಆಂಬುಲೆನ್ಸ್, ದಾರಿ ಬಿಡಿ. ಆ ಏರ್ಪೋರ್ಟ್ ಕಡೆಯಿಂದ ಜಾಸ್ತಿ ತೊಗೊತೀವಂತ ಜನಗಳು ಸ್ವಲ್ಪ ಆರ್ಗ್ಯೂ ಮಾಡ್ತಾರೆ. ಲೂಪಲ್ಲಿರೋರು ನಮಗೂ ಬಿಡಿ, ನಾವು ಸಿಗ್ನಲೆಲ್ಲ ಜಂಪ್ ಮಾಡ್ಕೊಂಬಂದಿದ್ವಿ, ಅವ್ರು ಏರ್ಪೋರ್ಟಿಂದ ಡೈರೆಕ್ಟಾಗಿ ಬರ್ತಾಯಿದ್ದಾರೆ, ಅವ್ರಿಗೆ ಯಾಕೆ ಪ್ರಿಫರೆನ್ಸ್ ಕೊಡ್ತಾಯಿದ್ದೀರಾ, ನಾವು ಹೋಗ್ಬೇಕಂತೆಲ್ಲ ಜನಗಳೆಲ್ಲ ಸ್ವಲ್ಪ ಆರ್ಗ್ಯೂ ಮಾಡ್ತಿರ್ತಾರೆ. ನಾವು ಆ್ಯಂಬುಲೆನ್ಸ್ ಬರ್ತಿರ್ತವೆ, ಮೇನ್ ಟ್ರ್ಯಾಕಲ್ಲೇ ಜಾಸ್ತಿ ಆ್ಯಂಬುಲೆನ್ಸ್ ಬರ್ತಿರ್ತವೆ, ಅವನ್ನೆಲ್ಲ ಕಳ್ಸ್ಕೊಡೋ ಟೈಮಲ್ಲೂ ನಾವು ಹೋಯ್ತೀವಿ ಬಿಡ್ರಿ ಅಂತ ಕೆಲವಷ್ಟು ಜನ ರ್ಯಾಶಾಗೆಲ್ಲ ಇದು ಮಾಡ್ತಿರ್ತಾರೆ. ಅಲ್ರಿ ಸ್ವಾಮಿ, ನಿಲ್ಸಿನ ಒಂದು ನಿಮಿಷ ಕೂಡ ಆಗಿಲ್ಲ. ಅಟ್ಲೀಸ್ಟ್ ಒಂದು ಎರಡು ಎರಡು ನಿಮಿಷ ಮೂರು ನಿಮಿಷ ಆದ್ರೆ ನಿಲ್ಬೇಕು ಒಂದು ಕಡೆ. ಆ ಕಡೆಯಿಂದ ಒಂದು ಎರಡು ಮೂರು ನಿಮಿಷ ಬಿಟ್ಟರೆ ಈ ಕಡೆ ಒಂದು ಎರಡು ನಿಮಿಷ ಬಿಡ್ತೀವಿ ಗೊತ್ತಾ. ನೀವು ಸಡನ್ಲಿ ಹಾರನ್ ಮಾಡಿದ್ರೆ ಹೆಂಗೆ ಸ್ವಾಮಿ? ಬಿಡೌನ್ ಆಟಿನಗರ ಸರ್, ಅದು ಎಲ್ಲಿ ಬರುತ್ತೆ ಸರ್ ಕ್ರೇನು? ಆಮೇಲೆ ಪೀಕ್ ಅವರಲ್ಲಿ ಪೀಕ್ ಅವರ್ ಆದಮೇಲೆ ಹೆವಿ ವೆಹಿಕಲ್ಸ್ಗಳೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿಬಿಡ್ತದೆ. ತುಂಬ ಹಳೆ ವೆಹಿಕಲ್ಸ್ಗಳಲ್ಲಿ ತುಂಬ ಡಸ್ಟ್ ಬರ್ತದೆ, ಹೊಗೆ ಬರ್ತದೆ, ಡ್ಯೂಟಿ ಇರ್ತದಲ್ಲ, ತುಂಬ ಹೆವಿ ಅನಿಸ್ತಿರ್ತದೆ, ಆದರೂ ಮಾಡ್ತಾ ಇರ್ತೀವಿ. ಕೆಲವು ಜನ ಪಬ್ಲಿಕ್ ಏನು ಮಾಡ್ತಾರೆ, ಅವರೇ ಸೋಷಲ್ ವರ್ಕರ್ಸ್ ಎಲ್ಲ ಇರ್ತಾರೆ, ಅಂಥವ್ರು ವಾಟರ್ ಬಾಟ್ಲಿ ಕೊಡೋದಾಗಿರ್ಬೋದು, ಇಲ್ಲ ಮತ್ತು ಜ್ಯೂಸ್ ಎಲ್ಲ ಕೊಟ್ಬಿಟ್ಟು ಅವರೇ ಇದು ಮಾಡ್ಕೊಂಡು ಹೋಯ್ತಾರೆ. ಕೆಲವೊಬ್ಬರು ಕೆಲವೊಬ್ರು ನಮ್ಮನ್ನೇ ಬೈಕಂದು ಹೋಯ್ತಾ ಇರ್ತಾರೆ.
Behind this organized flow stands a dedicated force, the traffic police. On this WorldPeaceAndUnderstandingDay, let's take a closer look at their daily responsibilities and how they contribute to road safety and public order. As the sun sets, another rush hour begins. Officers continue to regulate the flow, ensuring order as people head home.
Officers help stranded commuters and, most importantly, respond swiftly to accidents, offering assistance and ensuring medical aid arrives on time.
ಬಿಟ್ಬಿಡಿ ಸರ್ ಒಂಚೂರು. ಬದಬಲ್ ಲೇಔಟ್ ಹೋಲ್ಡ್ ಮಾಡಿ ಸರ್, ಇದನ್ನ ಬಿಡಿ ಸರ್, ಅದು ನಾಗವರ ಬಿಡಿ.
On this WorldPeaceAndUnderstandingDay, let's recognize the role of traffic police in ensuring not just order but also cooperation, patience, and respect on the roads. A peaceful society starts with discipline, responsibility, and understanding. Even in traffic, let's all do our part to make our roads safer and our world more harmonious.